ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ಧಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಗ. ತಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ವಾಸ್ತುಪುರುಷನ ಬಗ್ಗೆ, ವಾಸ್ತುಶಾಂತಿಯ ಬಗ್ಗೆ ವಿಶೇಷವಾಗಿ ನಾವು ತಿಳಿತಾ ಬರ್ತಾ ಇದ್ದೀವಿ. ಇವತ್ತು ನೀರಿನ ವ್ಯವಸ್ಥೆ ಮನೆಗೆ ಅತ್ಯಂತ ಅವಶ್ಯಕವಾಗಿರುವಂಥದ್ದು. ನೀರಿನ ಬಗ್ಗೆ ಅಂದ್ರೆ ಹಿಂದೆಲ್ಲ ಬಾವಿ ಇರ್ತಿತ್ತು. ಇವತ್ತು ಎಷ್ಟೋ ಜನರ ಮನೆಯಲ್ಲಿ, ಎಷ್ಟೋ ಊರುಗಳಲ್ಲಿ ನಾವು ಬಾವಿಯನ್ನು ನೋಡ್ತಾ ಇದ್ದೀವಿ. ಆ ಬಾವಿಯನ್ನ ತೆಗೆಯುವಂತಹ ಸಂದರ್ಭ ಬಂದ್ರೆ, ಬಾವಿಯನ್ನ ತೋಡುವಂತಹ ಸಂದರ್ಭದಲ್ಲಿ ಎಲ್ಲಿ ಬಾವಿಯ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ಅದಕ್ಕೆ ಸಾಮಾನ್ಯವಾಗಿ ಆಗ್ನೇಯ, ನೈಋತ್ಯ ಮತ್ತು ವಾಯುವ್ಯ ಈ ಸ್ಥಳಗಳನ್ನ ಬಿಟ್ಟು ಬೇರೆ ಸ್ಥಳಗಳಲ್ಲಿ, ಅಂದ್ರೆ ಈಶಾನ್ಯ ದಿಕ್ಕಾಗಿರಬಹುದು, ಉತ್ತರ ದಿಕ್ಕಾಗಿರಬಹುದು ಅಥವಾ ಪೂರ್ವ ದಿಕ್ಕಾಗಿರಬಹುದು, ಅದನ್ನೇ ಹೇಳ್ಬಿಡ್ತಾರೆ. ಆ ರೀತಿಯಲ್ಲಿ ನೀವು ಬಾವಿಯನ್ನ ತೋಡಿದ್ರೆ ಮನೆಗೆ ಕ್ಷೇಮವನ್ನ ಉಂಟು ಮಾಡ್ತಾ ಇದೆ. ಪುಷ್ಟಿಂ ಭೂತಿಂ ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ, ಶ್ಲೋಕದಲ್ಲೇ ಹೇಳ್ಬಿಡ್ತಾರೆ. ವಿಶೇಷವಾಗಿ ಈಶಾನ್ಯ ದಿಕ್ಕಿನಲ್ಲಿ ತೆಗೆದ್ರೆ ಬಾವಿಯನ್ನ ವಿಶೇಷವಾಗಿ ಪುಷ್ಟಿಯನ್ನ ಕೊಡುವಂಥದ್ದು. ಪೂರ್ವ ದಿಕ್ಕಿನಲ್ಲಿ ಮಾಡೋದ್ರಿಂದ ಸಂಪತ್ತು ಬರ್ತದೆ, ಆಗ್ನೇಯ ಸಂತಾನ ನಾಶ ಆಗುವಂಥದ್ದು, ದಕ್ಷಿಣದಲ್ಲಿ ಭಾರ್ಯಾಹಾನಿ ಅಂತ ಹೇಳ್ತಾರೆ, ನೈಋತ್ಯದಲ್ಲಿ ಮರಣವೇ ಬರ್ತದೆ, ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಬಹಳ ಕೆಟ್ಟದಾಗಿರುವಂತಹ ಫಲಗಳನ್ನು ಹೇಳಿದ್ದಾರೆ. ಇರ್ಲಿ. ಹಾಗಾಗಿ ನಮಗೆ ಮುಖ್ಯವಾಗಿ ಗಮನ, ನಮ್ಮ ಗಮನ ಎಲ್ಲಿರಬೇಕು? ಬಾವಿಯನ್ನ ತೊಡೋದಾದ್ರೆ ಪೂರ್ವ ದಿಕ್ಕಿನಲ್ಲಿ ಅಥವಾ ಉತ್ತರದ ದಿಕ್ಕಿನಲ್ಲಿ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಬಾವಿಯನ್ನ ತೋಡುವಂಥದ್ದು ಅತ್ಯಂತ ಅವಶ್ಯಕ. ಅದರಿಂದ ಭಗವಂತ ವಿಶೇಷವಾಗಿ ಆ ವಾಸ್ತುದೇವತೆಗಳು ಪ್ರೀತರಾಗಿ ಅನುಗ್ರಹವನ್ನ ಮಾಡ್ತಾರೆ. ಇನ್ನು ವಾಸ್ತುಶಾಂತಿಗೆ ಸಂಬಂಧಪಟ್ಟ ಹಾಗೆ ಮೊದಲಿಗೆ ಸಂಕಲ್ಪವನ್ನು ನೋಡಿದ್ದೇವೆ. ಅದಾದ ಮೇಲೆ ಪುಣ್ಯಾಹವಾಚನ ಅಂತ ಮಾಡ್ತಾರೆ. ಪುಣ್ಯಾಹವಾಚನ ಆದ ಮೇಲೆ ವಿಶೇಷವಾಗಿ ಎಲ್ಲ ಹಿರಿಯರ ಆಶೀರ್ವಾದವನ್ನು ಪಡಿತಾರೆ. ಹಿರಿಯರ ಆಶೀರ್ವಾದ ಅತ್ಯಂತ ಅವಶ್ಯಕ. ಅಭಿವಾದನಾಶೀಲಸ್ಯ ನಿತ್ಯಂ ವೃತ್ತೋಪಸೇವಿನಃ ಚತ್ವಾರಿಸ್ತಸ್ಯ ವರ್ಧಂತೆ ಆಯುರ್ವಿದ್ಯಾ ಯಶೋಬಲಂ ಅಂತ ಹೇಳದ ಹಾಗೆ ಆಯುಷ್ಯ, ವಿದ್ಯೆ, ಯಶಸ್ಸು, ಬಲ ಇವು ನಾಲ್ಕು ಅಭಿವೃದ್ಧಿಯಾಗತ್ತೆ. ಹಾಗಾಗಿ ನಿತ್ಯದಲ್ಲಿ ಗೃಹ ಪ್ರವೇಶ ಮಾಡಿದಾಗ, ಉಪನಯನ ಮಾಡಿದಾಗ ಅಥವಾ ವಿವಾಹ ಮಾಡಿದಾಗ ಮಾತ್ರ ಆಶೀರ್ವಾದ ಪಡೆಯೋದಲ್ಲ, ನಿತ್ಯದಲ್ಲಿ ಗುರು ಹಿರಿಯರ ಜ್ಞಾನಿಗಳ ಆಶೀರ್ವಾದವನ್ನು ಪಡೆಯಬೇಕಪ್ಪ. ಆ ಜ್ಞಾನಿಗಳ ಆಶೀರ್ವಾದ ಬಲದಿಂದ ಎಲ್ಲ ಪಾಪ ಪರಿಹಾರ ಆಗಿ ನಿರ್ವಿಘ್ನವಾಗಿ ಕಾರ್ಯಕ್ರಮ ನಡೀಲಿಕ್ಕೆ ಅನುಕೂಲವಾಗುವಂಥದ್ದು. ಹಾಗಾಗಿ ಗುರು ಹಿರಿಯರ ಆಶೀರ್ವಾದವನ್ನು ಪಡಿಬೇಕು. ಅದಾದ ಮೇಲೆ ಪಂಚಗವ್ಯದಿಂದ ಎಲ್ಲ ಮನೆಗೆ ಪ್ರೋಕ್ಷಣೆಯನ್ನ ಮಾಡ್ತಾರೆ. ಪುರೋಹಿತರು ಬಂದಿರುವಂಥವ್ರು ಒಳ್ಳೆಯ ಜ್ಞಾನಿಗಳನ್ನ ಕರೆಸಿ ಆ ಪೌರೋಹಿತ್ಯ ಪೂರ್ವಕವಾಗಿ ಶುದ್ಧವಾದ ಆ ಹೋಮಾದಿಗಳನ್ನ ಮಾಡಿಸ್ಬೇಕಪ್ಪ. ಅದರಲ್ಲೂ ವಿಶೇಷವಾಗಿ ಒಂದೆರಡು ಅಂಶಗಳ ಕಡೆ ನಾವಿವತ್ತು ಗಮನವನ್ನ ಹರಿಸೋಣ. ಸಪ್ತಶುದ್ಧಿ ಸಪ್ತಶುದ್ಧಿ ಅಂತ ಮೊನ್ನೆ ನಾನು ಹೇಳದೆ. ಅದರಲ್ಲೂ ವಾಸ್ತುವೇದಿಯನ್ನ ನಿರ್ಮಾಣವನ್ನ ಮಾಡಿ ಸುಧಾ ಕಲಶವನ್ನ ಇಟ್ಟು ವಿಶೇಷವಾಗಿ ಆಯಾ ದೇವತೆಗಳನ್ನ ಪೂಜೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಅದರಲ್ಲೂ ವಾಸ್ತುವಿಗೆ ಸಂಬಂಧಪಟ್ಟುವಂತಹ ದೇವತೆಗಳನ್ನ ನಾವು ನಿನ್ನೆ ತಿಳಿದ ಹಾಗೆ ಆ ವಾಸ್ತು ದೇವತೆಗಳನ್ನ ವಿಶೇಷವಾಗಿ ಪೂಜೆಯನ್ನ ಮಾಡಬೇಕು. ಗೋಪೂಜೆಯನ್ನ ಮಾಡಬೇಕು. ಗೃಹ ಪ್ರವೇಶದ ದಿವಸ 72,000 ನಾಡಿಗಳಲ್ಲಿ ಸನ್ನಿಹಿತನಾಗಿರುವಂತಹ ಭಗವಂತ ವಿಶೇಷವಾಗಿ ಗೋವಿನಲ್ಲಿ ಅಲ್ಲಿ ಸನ್ನಿಹಿತನಾಗಿರ್ತಾನೆ. ಹಾಗಾಗಿ ಗೋವಿನ ಪೂಜೆಯನ್ನ ಮಾಡಬೇಕಪ್ಪ. ವಿಧಾಯ ವಾಸ್ತು ಪೂಜಾಂ ಚ ಗೃಹಂ ಚ ಸೂತ್ರೇಣ ಸರ್ವಶಃ. ನೋಡಿ ಎಷ್ಟೆಲ್ಲ ಹೇಳ್ತದೆ ಪ್ರಯೋಗ ಪಾರಿಜಾತದಲ್ಲಿ ಒಂದು ಮಾತು ಹೇಳ್ತಾರೆ. ವಿಧಾಯ ವಾಸ್ತು ಪೂಜಾಂ, ವಿಧಿಪೂರ್ವಕವಾಗಿ ವಾಸ್ತು ಪೂಜೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಪಂಚರಾತ್ರದಲ್ಲಿ ತಂತ್ರಸಾರ ಸಂಗ್ರಹದಲ್ಲಿ ಎಲ್ಲ ಕಡೆ ದೇವತೆಗಳನ್ನ ಹೇಳಿದ್ದಾರೆ. ವರದ ಅನ್ನುವಂತಹ ಅಗ್ನಿಯಲ್ಲಿ ವಿಶೇಷವಾಗಿ ಪ್ರತಿಷ್ಠಾಪನೆಯನ್ನ ಮಾಡಿ ಪುರೋಹಿತರದನ್ನೆಲ್ಲ ಮಾಡ್ತಾರೆ. ನಾವು ತಿಳಿದು ಮಾಡಿದಾಗ ಅದಕ್ಕೆ ಫಲ ಅಂತ ಇವೆಲ್ಲವನ್ನ ವಿಸ್ತಾರವಾಗಿ ತಿಳಿತಾ ಇದ್ದೀವಿ. ವಾಸ್ತೋಷ್ಪತೆ ಅನ್ನುವಂತಹ ಮಂತ್ರಗಳಿಂದ, ಋಗ್ವೇದದಲ್ಲಿ ಬರುವಂತಹ 5 ಮಂತ್ರಗಳಿಂದ ವಿಶೇಷವಾಗಿ ಆ ವಾಸ್ತು ಪುರುಷನಿಗೆ ಆಹುತಿಯನ್ನ ಕೊಡಬೇಕು. ಕನಿಷ್ಠ 28 ಸಂಖ್ಯೆಯಲ್ಲಿ ಆಹುತಿಯನ್ನ ಕೊಡಬೇಕು ಅಂತ ಹೇಳ್ತಾರೆ. ಅದಾದ ಮೇಲೆ ಆಹುತಿಯನ್ನ ಕೊಟ್ಟ ಆದ ಮೇಲೆ ಪೂರ್ಣಾಹುತಿಯನ್ನ ಎಲ್ಲ ನವಗ್ರಹ ದೇವತೆಗಳು, ಬ್ರಹ್ಮಾದಿ ದೇವತೆಗಳು, ಎಲ್ಲ ದೇವತೆಗಳಿಗೆ ಆಹುತಿಯನ್ನ ಕೊಟ್ಟ ಮೇಲೆ ಪೂರ್ಣಾಹುತಿಯನ್ನ ಮಾಡಿ ವಿಶೇಷವಾಗಿ ವಾಸ್ತುವಿನ ಬಲಿಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಈ ವಾಸ್ತುವಿನ ಬಲಿ ಆದ ಮೇಲೆ ನಮಗೆ ಮುಖ್ಯವಾಗಿ ಇನ್ನೊಂದು ಬಹಳ ಮುಖ್ಯವಾದ ವಿಷಯ ಇದೆ, ಎಲ್ಲರಿಗೂ ಬರುವಂಥದ್ದು. ರಕ್ಷೋಘ್ನ ಹೋಮ ಅಂತ ಮಾಡ್ತಾರೆ. ಅದನ್ನು ಯಾಕೆ ಮಾಡ್ತಾರೆ ಅಂತ ಸ್ವಲ್ಪ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಒಳ್ಳೆಯ ವ್ಯಕ್ತಿ ಪ್ರೀತಿಯಿಂದ ಸಂತೋಷದಿಂದ vastu ಹೋಮವನ್ನು ಮಾಡಿದ್ದಾನೆ. ಅದಾದ ಮೇಲೆ ರಕ್ಷೋಘ್ನ ಹೋಮವನ್ನು ಮಾಡ್ತಾನೆ. ಸಂಸ್ಕೃತದಲ್ಲಿ ರಾಕ್ಷಸ ಅನ್ನುವಂತಹ ಶಬ್ದ ಏನಿದೆ ಅಲ್ಲ, ಅದು ಪುಲ್ಲಿಂಗ ಶಬ್ದ ಇರೋ ಹಾಗೆ ರಕ್ಷಸ್ ಅನ್ನುವಂತಹ ನಪುಂಸಕಲಿಂಗದ ಶಬ್ದವೂ ಇದೆ. ನಾನು ವ್ಯಾಕರಣವನ್ನು ಬಹಳ ತೋರಿಸ್ಲಿಕ್ಕೆ ಹೋಗೋದಿಲ್ಲ, ಮುಂದೆ ಹೋಗ್ಬಿಡೋಣ. ಹಾಗಾಗಿ ರಾಕ್ಷಸ್ ಅನ್ನುವಂತಹ ಶಬ್ದದ್ದೇ ಇದು ಅರ್ಥ ಅಂತ ತಿಳ್ಕೊಂಡ್ರೆ, ದುಷ್ಟ ಶಕ್ತಿಗಳು ಅಂತ ಏನಿದ್ದಾವಲ್ಲ ಅವೆಲ್ಲವನ್ನ ನಾಶ ಮಾಡುವಂತಹ ಒಂದು ಸೂಕ್ತ ಇದೆ. ಋಗ್ವೇದದಲ್ಲೂ ಯಜುರ್ವೇದದಲ್ಲೂ ನಾವು ಕಾಣ್ತೀವಿ. ಇದನ್ನ ರಕ್ಷೋಘ್ನ ಅಂತ ಕರೀತಾರೆ. ವೃತ್ರರನ್ನ ಕೊಂದವ ವೃತ್ರಜ್ಞ ಅಥವಾ ವೃತ್ರಹ ಅಂತ ಹೇಗೆ ನಾವು ಕರಿತೀವೋ ಹಾಗೆ ಶತ್ರು ಹಂತಾರನನ್ನ, ಶತ್ರುವನ್ನ ಕೊಲ್ಲೋಂಥವನ್ನ ನಾವೇನ್ ಕೇಳ್ತೀವಿ? ಶತ್ರುಘ್ನ ಅಥವಾ ಶತ್ರುಹ ಅಂತ ಹೇಗೆ ಕರಿತೀವೋ, ರಕ್ಷಸ್ಸುಗಳ ನಾಶಕನಾಗಿರುವಂಥವನಾದ್ದರಿಂದ ರಕ್ಷೋಘ್ನ ಅಥವಾ ರಕ್ಷೋಹ ಅಂತ ಕರೀತಾರೆ. ಅಂದ್ರೆ ವಿರಾಟ್ ಪುರುಷನು ಅಗ್ನಿಯಲ್ಲಿ ರಕ್ಷೋನಾಮಕನಾಗಿರುವಂತಹ ಸುದರ್ಶನನಾಗಿ ನಿಂತಿದ್ದಾನೆ. ಇವನನ್ನ ರಕ್ಷೋಹಾಗ್ನಿ ಅಂತ ಕರೀತಾರೆ. ಇವನನ್ನ ಸ್ತುತಿ ಮಾಡಲಿಕ್ಕೆ ಹೊರಟಿರುವಂತಹ ಮಂತ್ರಗಳು ಋಣಶ್ವಪಾಜ ಅನ್ನುವಂತಹ ಶುರುವಾಗುವಂತಹ ಮಂತ್ರಗಳು 15 ಮತ್ತು 3 ಮಂತ್ರಗಳು ರಕ್ಷೋಘ್ನ ಸೂಕ್ತ ಅಂತ ಅನ್ಸಿದ್ದಾವೆ. ರಕ್ಷೋಘ್ನ ಸೂಕ್ತ ಹೋಮದಲ್ಲಿ ವಿಶೇಷವಾಗಿ ಒಂದು ಗಮನ ನಮಗೆ ಬಹಳ ಮುಖ್ಯವಾಗಿರುವಂಥದ್ದು, ರಕ್ಷೋಘ್ನ ಹೋಮ ಮಾತ್ರ ಅಲ್ಲ, ಜೊತೆಗೆ ಪಂಚಾಗ್ನಿ ನೇತ್ರ ಮಂತ್ರ, ದುರ್ಗಾ ಮಂತ್ರ, ಜಾತವೇದಸೆ ಅನ್ನುವಂತಹ 5 ಮಂತ್ರಗಳು, ಸುದರ್ಶನಾಸ್ತ್ರ ಮಂತ್ರಗಳಿಂದ ಆಹುತಿಯನ್ನ ಕೊಡುವಂಥದ್ದು ನಾವೆಲ್ಲ ಕಡೆ ಕಾಣ್ತಾ ಇದ್ದೀವಿ. ಇವೆಲ್ಲವೂ ಶಾಸ್ತ್ರಬದ್ಧವಾಗಿರುವಂಥದ್ದು. ದುಷ್ಟ ರಕ್ಷಸ್ಸುಗಳು ಉತ್ಪತ್ತಿಯ ಬಗ್ಗೆ ಬ್ರಹ್ಮಾಂಡ ಪುರಾಣದ ಉತ್ತರಾರ್ಧದಲ್ಲಿ ಒಂದು ಕತೆ ಇದೆ. ಈ ರೀತಿಯಾಗಿ ಕಥೆಯನ್ನ ಹೇಳ್ತಾರೆ. ಕಶ್ಯಪ ಪ್ರಜಾಪತಿಗಳಿಗೆ ಖಶ ಅನ್ನುವಂತಹ ಪತ್ನಿ ಇದ್ದಾಳೆ. ಅವರಿಗೆ ಇಬ್ರು ಮಕ್ಕಳು. ಕತೆ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡ್ರಿ ಶಾಸ್ತ್ರದಲ್ಲಿ.
ಇಬ್ಬರು ಮಕ್ಕಳಿದ್ದಾರೆ, ಇಬ್ಬರು ಮಕ್ಕಳು ಜನಿಸಿದ್ದಾರೆ. ಒಬ್ಬ ಸಾಯಂ ಸಂಧೆಯಲ್ಲಿ ಹುಟ್ಟಿದ್ರೆ ಇನ್ನೊಬ್ಬ ಪ್ರಾತಃ ಸಂಧೆಯಲ್ಲಿ ಹುಟ್ಟಿದ್ದಾನೆ, ಜನಿಸಿದ್ದಾನೆ. ಇಬ್ಬರದು ವಿಚಿತ್ರ ಭಯಂಕರ ರೂಪ, ಮೈಯೆಲ್ಲ ಕೂದಲು, ಕೋರೆ ಹಲ್ಲು ಮುಂದೆ ಬಂದಿರುವಂಥದ್ದು. ಹುಟ್ಟಿದ ಕೆಲ ಕ್ಷಣದಲ್ಲೇ ಇವರು ದೀರ್ಘಕಾಯರಾಗಿ ಬೆಳೆದಿದ್ದಾರೆ, ದೊಡ್ಡದಾಗಿರುವಂತಹ ಶರೀರ. ಹಸಿವು ಬಾಧಿಸ್ತಾ ಇದೆ, ಏನಾದ್ರೂ ತಿನ್ಲಿಕ್ಕೆ ಬೇಕು ಅಂತ ಜೋರಾಗಿ ಆ ಅತ್ಯದ್ಭುತವಾದ ಭಯಂಕರವಾದ ರೂಪ. ಮೊದಲ ಮಗ ತಾಯಿಯನ್ನ ಪೀಡಿಸ್ಲಿಕ್ಕೆ ಶುರು ಮಾಡ್ದ. ನನಗೆ ಹಸಿವಾಗಿದೆ, ಏನಾದ್ರೂ ಬೇಕು, ಹಸಿವೆಯಿಂದ ತಿಂದು ಬಿಡೋಣ ಅಂತ ಅನಿಸ್ತಾ ಇದೆ. ಎರಡನೆಯವನು ತಾಯಿಯನ್ನ ಬಿಡಿಸಿ ಭುಜಪಂಜರದಲ್ಲಿ ಅಪ್ಪಿಕೊಂಡು ತಾಯಿಯನ್ನ ಹೇಳ್ತಾನೆ, ತಾಯಿಗೆ ಮಾತೃ ದೇವತೆ ಎನಿಸಿದ್ದಾಳೆ, ಈಕೆಯನ್ನ ತಿನ್ನೋದು ಬೇಡ, ಯಾಕೆ ತಾಯಿ ಭಗವಂತನ ಸನ್ನಿಧಾನ ಇರುವಂಥವಳು, ಅವಳನ್ನ ರಕ್ಷಿಸೋಣ. ಅದಕ್ಕೆ ನೋಡಿ, ಅಣ್ಣ ಜಕ್ಷಾವ ತಿನ್ನೋಣ ಅಂದ, ತಮ್ಮ ರಕ್ಷಾವ ಅಂದ್ರೆ ರಕ್ಷಿಸೋಣ ಅಂದ. ಈ ಸಮಯಕ್ಕೆ ಸರಿಯಾಗಿ ಪ್ರಜಾಪತಿಗಳ ಆಗಮನ ಆಗಿದೆ. ಆದ ಕೂಡಲೇ ಎರಡೂ ಮಕ್ಕಳು ಹೆದರಿ ತಾಯಿಯ ಸೆರಗಿನಲ್ಲಿ ಅಂಟುಕೊಂಡಿದ್ದಾರೆ. ತಂದೆ ಬಂದು ಬೈತಾರಲ್ಲ, ತಂದೆ ಕೇಳಿದ್ರು ಏನ್ ನಡೀತಾ ಇದೆ. ಆ ಸಂದರ್ಭದಲ್ಲಿ ಜಕ್ಷಾವ ಹೇಳ್ದ, ಜಕ್ಷ ಅಥವಾ ಯಕ್ಷ ಅಂತ ಅನ್ಬೋದು. ಅವನು ಹೇಳ್ತಾನೆ, ರಕ್ಷಾವ ಅನ್ನುವಂಥವನಿಗೆ ರಕ್ಷಸ್ ಅಂದು ನಾಮಕರಣ ಮಾಡಿದ್ರು. ಮೊದ್ಲೇದವನಿಗೆ ಜಕ್ಷಾವ, ತಿನ್ನೋಣ ಅನ್ನಲ್ಲ ಅವನು ಜಕ್ಷಾವ, ಜಕ್ಷ ಅಥವಾ ಯಕ್ಷ. ಇವನು ರಕ್ಷಾವ ಅಂದ್ರೆ ರಕ್ಷಣೆ ಮಾಡೋಣ ಅಂತ ಅನ್ಕೊಂಡ. ಹಾಗಾಗಿ ಮುಂದೆ ಈ ರಕ್ಷಸ್ ಬೇಟೆಗಾಗಿ ಹೋದವಂತಹ ಅಜ ಮತ್ತು ಕಂಡ ಅನ್ನುವಂತಹ ಪಿಶಾಚಿಗಳ ಕನ್ಯೆಯರಾದ ಜಂತುದನ ಮತ್ತು ಬ್ರಹ್ಮದನ ಅನ್ನುವಂತಹ ಹೆಣ್ಣುಗಳನ್ನ ಪೈಶಾಚಕ ವಿಧಿಯಿಂದ ವಿವಾಹವಾಗಿ ರಕ್ಷಸ್ಸುಗಳ ವಂಶವನ್ನ ವೃದ್ಧಿ ಮಾಡಿದ್ದಾನೆ. ಎಲ್ಲ ವಿವರಣೆಯನ್ನು ಹೇಳ್ತದೆ ಶಾಸ್ತ್ರ. ಹೀಗೆ ರಾಕ್ಷ ರಕ್ಷಸ್ಸು, ದೇವ ರಕ್ಷಸ್ಸು ಅಂತ ಎರಡು ರಕ್ಷಸ್ಸುಗಳಲ್ಲಿ ಜಾತಿ ಇರುವಂಥದ್ದು. ರಾಕ್ಷಸ ಸ್ವಭಾವದ ರಕ್ಷಸ್ಸುಗಳಿಗೆ ನಿರಾಸಕ್ಕಾಗಿ ಸ್ಮೃತಿ ವಿಹಿತವಾಗಿರುವಂಥದ್ದು ಅದೇ ಇದು ರಕ್ಷೋಘ್ನ ಹೋಮ. ರಕ್ಷೋಘ್ನ ಹೋಮ ಯಾಕೆ ಮಾಡ್ತಾರೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆಲ್ಲ ಉತ್ತರವನ್ನ ನೀಡ್ತಾ ಇದೆ ಶಾಸ್ತ್ರ. ಅಂದ್ರೆ ಪುರಾಣಗಳಲ್ಲಿ ನಾವು ಕೇಳುವಂತೆ ದೇವತೆಗಳು ರಾಕ್ಷಸರು ಪ್ರತ್ಯಕ್ಷವಾಗಿ ಹೋರಾಡ್ತಾರೆ. ಅವೆಲ್ಲ ಕಲಿಯುಗದಲ್ಲಿ ಕಥೆಯಲ್ಲ, ಏನೋ ಕಥೆ ಹೇಳ್ತಾ ಇದ್ದಾರೆ ಅಂತ ಅನ್ನೋ ಹಾಗಿಲ್ಲ.
ಪ್ರತ್ಯಕ್ಷವಾಗಿ ದೇವತೆಗಳು ಕಾಣಿಸೋದಿಲ್ಲ ಕಲಿಯುಗದಲ್ಲಿ, ರಾಕ್ಷಸರು ಕಾಣಿಸೋದಿಲ್ಲ. ಮತ್ತೆ ಎಲ್ಲಿ ಕಾಣಿಸ್ತಾರ್ರಿ ಅವರು? ಕೆಟ್ಟ ಕೆಲಸದಲ್ಲಿ, ಒಳ್ಳೆ ಕೆಲಸದಲ್ಲಿ, ಕೆಟ್ಟ ಯೋಚನೆಯಲ್ಲಿ, ಒಳ್ಳೆ ಯೋಚನೆಯಲ್ಲಿ ಆಯಾ ದೇವತೆಗಳು ಬಂದು ಕೂತಿರ್ತಾರಪ್ಪ. ಹಾಗಾಗಿ ನಮ್ಮೊಳಗಿರುವಂತಹ ರಕ್ಷಸ್ಸುಗಳನ್ನ, ಅಂದ್ರೆ ಕೆಟ್ಟ ದುರಾಲೋಚನೆ, ಕೆಟ್ಟ ಯೋಚನೆ ಅಂತೇನಿದೆ ಅಲ್ಲ, ಮನೋಗತವಾಗಿರುವಂತಹ ದುಷ್ಟ ಶಕ್ತಿಗಳನ್ನ ಓಡಿಸೋದ್ರ ಜೊತೆಗೆ ಅಂತಃಕರಣವನ್ನ ಶುದ್ಧಿ ಮಾಡುವಂಥದ್ದು, ಅದು ರಕ್ಷೋಘ್ನ ಸೂಕ್ತದ ಒಂದು ಹಿನ್ನೆಲೆ. ರಕ್ಷೋಘ್ನ ಸೂಕ್ತ ಪ್ರತಿಪಾದ್ಯನಾಗಿರುವಂತಹ ರಕ್ಷೋಹನನು ಓರ್ವ ಅಗ್ನಿಯಾದ್ದರಿಂದ ಈ ಹೋಮವನ್ನ ಗ್ರಹದ ಅಗ್ನಿಮೂಲೆಯಲ್ಲಿ ವಾಸ್ತು ಪೂಜೆಯನ್ನ ವಾಸ್ತುಪುರುಷನ ಶಿರಸ್ಸಿನ ದೇಶವಾಗಿರುವಂತಹ ದೇವಮೂಲೆ ಈಶಾನ್ಯದಲ್ಲಿ ನಡೆಸಬೇಕು ಅಂತ ಹೇಳಿ ಕೆಲವರು ಸಂಪ್ರದಾಯವನ್ನು ನಾವು ಕಾಣ್ತೀವಿ. ಒಟ್ಟಾರೆಯಾಗಿ ರಕ್ಷೋಘ್ನ ಹೋಮ ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಅದರ ಹೋಮವನ್ನ ಮಾಡಿ ಅದಾದ ಮೇಲೆ ವಾಸ್ತು ಹೋಮ, ರಕ್ಷೋಘ್ನ ಹೋಮ ಎರಡನ್ನೂ ಮಾಡಿದ ಮೇಲೆ ವಾಸ್ತುವಿಗೆ, ಆ ವಾಸ್ತು ಪುರುಷನಿಗೆ ಪೂರ್ಣಾಹುತಿಯನ್ನ ನೀಡಬೇಕು. ಅದನ್ನೆಲ್ಲ ಪುರೋಹಿತರು ವಿಸ್ತಾರವಾಗಿ ಮಾಡಿಸ್ತಾರೆ. ಅದಾದ ಮೇಲೆ ಬಲಿಪ್ರದಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. 8 ದಿಕ್ಕಿಗೆ ವಾಸ್ತು ಹೋಮ, ಪೂಜಾ, ಅದಾದ್ಮೇಲೆ ಬಲಿಕರ್ಮಗಳನ್ನ ಮಾಡಿ ವಿಶೇಷವಾಗಿ ದಕ್ಷಿಣೆಯನ್ನ ದಾನವನ್ನಾಗಿ ಕೊಡಬೇಕು ಅಂತ ಹೇಳ್ತಾರೆ ಬಂದಿರುವಂತಹ ಎಲ್ಲ ಜ್ಞಾನಿಗಳಿಗೆ. ಯಜಮಾನರು ಯಾರು ಹೋಮವನ್ನ ಆಚರಣೆ ಮಾಡ್ತಾರೋ ಅವತ್ತು ಅವರು ಉಪವಾಸದಿಂದ ಇರಬೇಕು. ಉಪವಾಸದಿಂದ ಇದ್ದು ಶ್ರದ್ಧಾ ಭಕ್ತಿಯಿಂದ ಆ ಹೋಮ ಕರ್ಮವನ್ನ ಮಾಡಬೇಕಪ್ಪ. ಎಷ್ಟೋ ಮನೆಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಬೆಳಗ್ಗಿನಿಂದ ಪೂರ್ಣವಾಗಿ ಉಪವಾಸ, ಹಣ್ಣು ಹಾಲು ಸಹಿತ ತಗೊಳ್ಳೋದಿಲ್ಲ, ಅಷ್ಟು ಶ್ರದ್ಧಾ ಭಕ್ತಿಯಿಂದ ಮಾಡ್ತಾರೆ ಆ ವಾಸ್ತು ಹೋಮವನ್ನ. ಆಗ ಆ ವಾಸ್ತು ದೇವತೆಗಳು ವಿಶೇಷವಾಗಿ ಪೂಜೆಯನ್ನ ಮಾಡಿದಾಗ ವಾಸ್ತುವಿನ ಅಂತರ್ಯಾಮಿಯಾಗಿರುವಂತಹ ಭಗವಂತ ಅನುಗ್ರಹವನ್ನ ಮಾಡ್ತಾ ಇದ್ದಾನೆ. ಮನೆಯ ಮುಂದ್ಗಡೆ ಚಪ್ಪರವನ್ನ ಹಾಕಿರ್ತಾರೆ, ವಿಶೇಷವಾಗಿ ಅಲಂಕಾರವನ್ನ ಮಾಡಿರ್ತಾರೆ ಮನೆಗೆ. ಅಗ್ನಿಯನ್ನ ಆ ಹೋಮದ ಮುಖಾಂತರವಾಗಿ ಆ ಅಗ್ನಿನಾರಾಯಣನ ಆರಾಧನೆ ಮಾಡುವಂಥದ್ದು ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಇನ್ನು ಗೃಹ ಪ್ರವೇಶದ ವಿಧಿ ಇದೆ, ಅದನ್ನ ನಾಳಿನ ದಿವಸ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ.